ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ಪಠ್ಯೇತರ ಚಟುವಟಿಕೆ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎನ್ ವೈ ಗೋಪಾಲಕೃಷ್ಣ ಅವರು ಉದ್ಘಾಟಿಸಿ ಮಾತನಾಡಿದರು. ಪದವಿ ಪೂರ್ವ ಕಾಲೇಜಿನ ಜೀವನವು ಕೆಲವು ವಿದ್ಯಾರ್ಥಿಗಳಿಗೆ ಬಣ್ಣದ ಲೋಕವಾಗಿದ್ದರೆ, ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಸಾಧನೆಯ ಮೆಟ್ಟಿಲಾಗಿ ಪರಿಣಮಿಸುತ್ತದೆ. ಈ ವಿದ್ಯಾರ್ಥಿ ಜೀವನದಲ್ಲಿ ನಿರ್ದಿಷ್ಟ ಗುರಿ ಹಾಗೂ ಸತತ ಪರಿಶ್ರಮ ಹೊಂದಿದ್ರೆ ಮಾತ್ರ ಜೀವನದಲ್ಲಿ ಸಾಧನೆಯನ್ನ ಮಾಡಬಹುದು. ಇಲ್ಲಿ ಎಡವಿದ್ರೆ ಇಡೀ ಜೀವನವೇ ಕಷ್ಟಕರವಾಗುತ್ತದೆ. ಹಾಗಾಗಿ ಇಲ್ಲಿ ಕಠಿಣ ಪರಿಶ್ರಮ ಪಟ್ಟರೆ ಮಾತ್ರ ಜೀವನದಲ್ಲಿ ಉನ್ನತ ಸ್ಥಾನಮಾನ ಗಳಿಸಬಹುದು ಎಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ಬಹಳ ಚಿಕ್ಕ ಮನೆ, ಆದಷ್ಟು ಬೇಗನೆ ಇದನ್ನು ಪೂರೈಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನನ್ನ ಮೂಲ ಉದ್ದೇಶ ಇವತ್ತು ಪುಸ್ತಕ ಬಿಡುಗಡೆ ಆಗ್ತಕ್ಕಂಥದಕ್ಕಿಂತ ಮುಚ್ಚ ಮುಖ್ಯವಾಗಿ ಮೊಳಕಾಲ್ಮೂರು ತಾಲೂಕಿನ ಜನ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಹುಡುಗರು ಪಾಸ್ ಆಗಬೇಕು. ನಾನು ಹಿಂದೆ ಹೇಳ್ಕೊಟ್ಟೆ, ಒಂದು ಗುರಿ ಇಟ್ಕೊಳ್ಳಿ, ಗುರಿ ಇಲ್ದಲೆ ನೀವೇನು ಓದಕ್ಕೆ ಹೋದ್ರು ಕೂಡ ಅದಕ್ಕೆ ಸಾರ್ಥಕತೆ ಜೀವನಕ್ಕೆ ಹೊಂದಾಣಿಕೆ ಆಗಲ್ಲ. ಗುರಿ ಇಟ್ಕೊಂಡು ನಿಮ್ಮ ಸಾಧನೆಗೋಸ್ಕರ ನೀವು ಹೋರಾಟ ಮಾಡಿದ್ರೆ ನಿಮ್ಮ ಸ್ವಂತಕ್ಕೋಸ್ಕರ ಅಲ್ಲ ಅಂದ್ರೂ ನಿಮ್ಮ ಪರಿಸರಕ್ಕೋಸ್ಕರ, ನಿಮ್ಮ ಮನೆಯವ್ರಿಗೋಸ್ಕರ, ನಿಮ್ಮ ತಂದೆ ತಾಯಿಗಳಿಗೋಸ್ಕರ, ಅಣ್ಣ ತಮ್ಮಗಳಿಗೋಸ್ಕರ ಆದ್ರೂ ನೀವು ಪ್ರಯತ್ನ ಪಟ್ಟು ಮುಂದುವರೆದ್ರೆ, ಒಬ್ಬ ಅಕ್ಕ ಚೆನ್ನಾಗಿದ್ರೆ ಅಕ್ಕ ಸರಿಯಾಗಿ ನಡೆಸ್ಕೊಂಡೋದ್ರ ಮನೆಗೆ ಹಿರಿಯಕ್ಕನ ಚಾಳಿ ಮನೆ ಮಕ್ಕಳಿಗೆಲ್ಲ ಅಂತ ಹೇಳ್ತಾರೆ. ಅಂದ್ರೆ ಹಿರಿಯಕ್ಕ ಸರಿಯಾದ ರೀತಿಯಲ್ಲಿ ಮುಂದಕ್ಕೆ ಹೋದ್ರೆ ಬರ್ತಕ್ಕಂಥವ್ರು ಕೂಡ ನಾವು ಚೆನ್ನಾಗಿ ಓದ್ಬೇಕು ಅನ್ನೋ ಭಾವನೆ ಅವರೆಲ್ಲರಲ್ಲಿ ಬರುತ್ತೆ. ನಿಮ್ಮ ಗಂಡಸರಿಗೂ ಅಷ್ಟೇ, ಹಿರಿಯ.
ಈ ಸಂದರ್ಭದಲ್ಲಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಆದ ಗೋವಿಂದಪ್ಪ, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಎಸ್ ಖಾದರ್, ಸದಸ್ಯರು ಹಾಗೂ ದಾನಿಗಳು ಆಗಿರುವ ಮಂಜುನಾಥ್ ಗಾಯಕ್ವಾಡ್, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಗೋವಿಂದಪ್ಪ, ಉಜ್ಜಿನಪ್ಪ ಹಾಗೂ ಎಸ್ಡಿಎಂಸಿ ಸದಸ್ಯರಾದ ಭೀಮಣ್ಣ, ಲತೀಫ್, ಕಾಲೇಜಿನ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು, ಹಲವು ಗಣ್ಯರು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV seven Kannada, Molakalmuru.
ಈ ಕಾಲೇಜು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ಮೂರರಿಂದ ಪ್ರಾರಂಭವಾಗಿರ್ತಕ್ಕಂಥ ಮೊಳಕಾಲ್ಮೂರಿನ ಪದವಿ ಪೂರ್ವ ಕಾಲೇಜು ಬಹಳಷ್ಟು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿರ್ತಕ್ಕಂಥ ಒಂದು ಸ್ಥಳ ಇದು. ಬಹುತೇಕ ನಮ್ಮ ಶಾಸಕರ ಒಂದು ಅವಧಿಯಲ್ಲಿ ಇಷ್ಟೆಲ್ಲ ಕೊಠಡಿಗಳು ಆಗಿದ್ದಾವೆ ಅಂತ ನಾನು ಭಾವಿಸ್ತೀನಿ. ಯಾಕಂತಂದ್ರೆ ಐದಾರು ಅವಧಿಯಲ್ಲಿ ಈಗ ನಾವು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಬಹುತೇಕ ಕಟ್ಟಡ ಇರಲಿಲ್ಲ, ನಾವು ಪ್ರೌಢಶಾಲೆ ನಡೀತಾ ಇತ್ತು ಕಾಲೇಜು. ನಂತರ ಅವರ ಅವಧಿಯಲ್ಲೇ ಬಹುತೇಕ ಈ ಒಂದು ಚೌಕಟ್ಟಾಗಿರ್ತಕ್ಕಂಥ ಈ ಕೊಠಡಿಗಳೆಲ್ಲ ಕೂಡ ನಿರ್ಮಾಣ ಆಗಿರೋದು ಅಂತೇಳಿ ನಾನು ಆ ಭಾವಿಸ್ತಾ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೇನೆ.
ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ನೀನಿಟ್ಟ ಕಾಯ ನನ್ನ ಕೈಲಿ ಶಾಯ, ಆಗೋದು ಹೋಗೋದು ಆಗೋದು ಎನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು, ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ಸಾರಂಗ ಮನಕ್ಕೆ ನೂರಾರು ಬಯಕೆ.